ಆದರೆ ಸಾಂಗ್ ಕೇಳ್ತಾನೆ ಎನರ್ಜಿ ಇತ್ತು ನಿಜ. ಈ song one of the last ಶೆಡ್ಯೂಲ್ಸಲ್ಲಿ ಮಾಡಿದ್ದು ಮೂವಿದು. ಸೊ ಯಾಕೆ ನಾನು ಫುಲ್ ಲಾಂಗ್ ಹೇರ್ ಗೆಟಪಿಂದ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಫ್ಲ್ಯಾಶ್ ಬ್ಯಾಕ್ ಶೂಟ್ ಮಾಡ್ಕೊಂಡು ಬರ್ತಾರೆ ನಾವು. ಸೊ ಈ ಸಾಂಗ್ ಮಾಡೋಕ್ಕಂದ್ರೆ ಫಸ್ಟ್ ಟ್ಯೂನ್ ಕೇಳಿದೆ. ಟ್ಯೂನ್ ಕೇಳಿದಾಗ ಓಕೆ ಚೆನ್ನಾಗಿದೆ, ಎನರ್ಜೆಟಿಕ್ ಆಗಿದೆ ಅಂದರು. ಅದಾದಮೇಲೆ ನಾನು ತುಂಬ ಸೊಬ ಅನ್ನೋ ಸಾಂಗ್ ಲಿರಿಕ್ ನನಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ನಾನು ವಿಷ್ಣುದಾದ ಫ್ಯಾನ್ ಅನ್ನೋದು ತುಂಬ ಮಜಾ ಬಂತು. ಈ ಸಾಂಗ್ ಒಂದು 3 ದಿವಸ ಶೂಟ್ ಮಾಡಿದ್ವಿ, ತುಂಬ ಬಿಸಿಲು. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಸಾಂಗ್ ಸಿಕ್ಕಾಪಟ್ಟೆ ಎನರ್ಜಿ ಕೊಡ್ತಾಯಿತ್ತು ನಿಜವಾಗ್ಲೂ. ನಾವೇ ನನ್ನ ಎಲ್ಲ ಸಾಂಗ್ಸ್ಗಳಿಗೂ ಈ ಸಾಂಗ್ ಸಿಕ್ಕಾಪಟ್ಟೆ ಎನರ್ಜಿ ಕೊಡ್ತಾಯಿತ್ತು. ಸೊ ಏನೇ ಇದನ್ನು ಒಂದು ವಿಷ್ಣು ಸರ್ದು ಮೇಲೆ ಸಾಂಗಲ್ಲಿ ಒಂದು ಕಟೌಟ್ ಎಲ್ಲ ಬರುತ್ತೆ ಟಾಪು, ಅದು ನಿನ್ನ ನಾಪ್ಕರೆ ಬೆಳಿಗ್ಗೆ ಹೋಗ್ಬಿಟ್ಟು ಫಸ್ಟ್ ಬರೀ ನಾನು ನಿಂತ್ಕೊಂಡು ಶಾರ್ಟ್ ತೆಗೀರಿ ಹೆಲಿಕ್ಯಾಮಲ್ಲಿ. ಅದಾದಮೇಲೆ ಡ್ಯಾಡಿ ಹೇಳಿದ್ರು ವಿಷ್ಣು ಸರ್ ಕಟೌಟ್ ಮೇಲೆ ಟಾಪಲ್ಲಿ ಸಖತ್ತಾಗಿರುತ್ತೆ ಕಣ, ಬಾಸ್ ಟಾಪಲ್ಲಿ ಇರ್ಬೇಕು ಯಾವಾಗಲೂ ಅಂದರು. ಹೌದಲ್ವಾ ಅಂದೆ. ಫುಲ್ ಟಾಪ್ ಹತ್ಬೇಕು ಅವರು, ನಾಗರಹಾವಲ್ಲಿ ಟಾಪಲ್ಲಿ ಹೋಗಿರ್ತಾರಲ್ಲ ಆ ಸೀನು, ಅಲ್ಲಿ ಹತ್ತಕ್ಕೆ ತುಂಬ ಕಷ್ಟ ಆಗುತ್ತೆ. ತಿರ್ಗಾ ಸಂಜೆ ಡ್ಯಾನ್ಸ್ ಮಾಡ್ಕೊಂಡು ಫುಲ್ ಕೆಳಗಡೆ ಇದೆ, ತಿರ್ಗಾ ಮೇಲೆ ಹೋಗಿ ಕಟೌಟ್ ನಿಲ್ಸೋಕ್ಕೆ 20 ಜನ ಕಷ್ಟಪಟ್ಟು ಚಿತ್ರದುರ್ಗ ಅವರು ಹೋಗಿ ಕಟೌಟ್ ಎತ್ಕೊಂಡು ನಿಲ್ಸ್ಯಾರೆ. ಸೊ ಇವರು ಎಷ್ಟು ಕಷ್ಟಪಡ್ತಾರಲ್ಲ, ನಾವು ಮಾಡಬೇಕಲ್ಲ ಅಂದ್ಬಿಟ್ಟು ನಡಿ ಬಾಸ್ಗೋಸ್ಕರ ಅಂದ್ಬಿಟ್ಟು ಮತ್ತೆ ಹತ್ತಿ ಜೋಶಲ್ಲಿ 3 ಸತಿ ಹತ್ತಿದೆ ಅವತ್ತು. ಸೊ ಇವತ್ತು ನೋಡಿದಾಗ ಸಾಂಗ್ ನಿಜವಾಗ್ಲೂ ಇಷ್ಟಪಡ್ತಾ ಇರೋ ಜನ ನೀವೆಲ್ಲರೂ ಎಲ್ಲರೂ ಇಷ್ಟಪಡ್ತೀರ ಅಂದ್ಕೊಂಡಿದ್ದೀರಾ. ನಮ್ಮ ವಿಷ್ಣು ಸೇನಾ ಸಮಿತಿ ಏನಿದೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಸೊ ತುಂಬ ಖುಷಿ ಆಗ್ತಾದೆ ಅಷ್ಟೇ. ವಿಷ್ಣು ಸರ್ ಗೆಟಪ್ ಅಂದಾಗ ಫಸ್ಟು ವಿಷ್ಣು ಸರ್ ಬರ್ಡೇಗೆ ರ್ಯಾಪ್ ಸಾಂಗ್ ಮಾಡಿದ್ದಾರೆ, ಅದರಲ್ಲಿ ಗೆಟಪ್ ಇತ್ತು. ನಾನು ಏ ಬೇಡ Vishnu sir getup, director Vishnu sir getup ಹಾಕ್ಬೇಕಪ್ಪಿ, shirt ಅದೇ ಥರ ಪ್ಯಾಂಟ್ ಅದೇ ಥರ ಸ್ವಲ್ಪ ಮೀಸೆ ಹಾಕ್ತೀವಿ ಅಂತೇಳಿ. ಸರ್ ದೇವರಣೆ ಬೇಡ ಸರ್, ತಪ್ಪಾಗ್ಬಿಡ್ತದೆ, ಅವ್ರು ನಮ್ಮ ಗುರುಗಳು ಸರ್, ಯಾವತ್ತು ಗುರುಗಳು ನಾನು ತಿಳ್ಕೊಳ್ಳೋದು ಅವನ್ನ ರೆಸ್ಪೆಕ್ಟ್ ಮಾಡೋಕ್ಕೂ ಅವನ್ನ ಇಷ್ಟಪಡೋಕು. ಅವ್ರ ಥರ ನಾವು ಆಗ್ತೀವಿ ಅನ್ನೋದು ತಪ್ಪು, ಇವತ್ತು ಅವ್ರ ಥರ ನಾವು ಆಗ್ತೀವಿ ಅನ್ನೋದು ತಪ್ಪು. ಇಲ್ಲ ಅಪ್ಪಿ ಅವ್ರ ಥರ ಒಂದು ಫ್ಯಾನಾಗಿ ಸುಮ್ಮನೆ ನಿಂತ್ಕೋ, ಇವಾಗ ನಿಂತ್ಕೋತಾರ ಅಂದು ಸರ್ ಆ ಥರ ನಿಂತ್ಕೋತೀನಿ ಸರ್, ಬಟ್ ಅವ್ರ ಥರ ನಾನು ಆಗ್ತೀನಿ ಅನ್ನೋದು ನಿಜವಾಗೂ ತಪ್ಪು ಸರ್. ಅವ್ರ ಮಾದರಿ ತೊಗೊಂಡು ಅವ್ರು ಹೋಗಿ ದಾರಿಲಿ ಅದನ್ನು ಫಾಲೋ ಮಾಡ್ಕೊಳ್ಳೋಣ. ಬಟ್ ಇವತ್ತಾಗಲಿ ಇನ್ನು 10 ವರ್ಷ ಆಗಲಿ ಯಾರೇ ಅದನ್ನು ವಿಷ್ಣು ಸರ್ ಥರ ನಾನು ಆಗ್ತೀನಿ ಅನ್ನೋದು ನಿಜವಾಗೂ ತಪ್ಪು ನನ್ನ ಪ್ರಕಾರ. ಅವರೊಂದು ಲೆಜೆಂಡು. ಸೊ ಅವ್ರ ಫ್ಯಾನಾಗಿ ಒಂದು ಹಾಕೊಂಡು ನಿಂತ್ಕೊಂಡೆ, ಸಖತ್ತಾಗಿದೆ ಅವ್ರ ಮುಂದೆ ನಿಂತ್ಕೊಂಡು ಅಂತ ಅಂದ್ಬಿಟ್ಟು ನಡಿ ಅಂದ್ಕೊಂಡು ಮಾಡಿದೆ.
ಶ್ರೇಯಸ್ ಅವ್ರದ್ದು ಡೆಬ್ಯೂ ಇದು. ಆ್ಯಂಡ್ ಮೂರನೇ ಸಾಂಗ್ ಬಂದು ಫಸ್ಟ್ ಇದು ಇವಾಗ ಎರಡು ಸಾಂಗ್ ನೋಡಿದ್ದೀವಿ, ಅದು completely dedicated to Vishnu sir fans. So ಅದರಲ್ಲಿ ನಾನು ಮತ್ತು ನಮ್ಮ ಇಡೀ ಟೀಮು ಸೇರಿದೆ. ಸೊ ನಮ್ಮ ಕಡೆಯಿಂದ ಒಂದು ಗಿಫ್ಟ್ ಅಂತ ಹೇಳ್ಬೋದು ಅಷ್ಟೇ. ಆ್ಯಂಡ್ ಶ್ರೇಯಸ್ ಅವ್ರದ್ದು ಇಂಟ್ರಡಕ್ಷನ್ ಸಾಂಗ್ ಇದು. So of course this is my favourite song in the movie, ಯಾಕಂದರೆ ಅಷ್ಟು ಕಲರ್ಫುಲ್ ಆಗಿ. ಆ್ಯಂಡ್ ವಿಷ್ಣು ಸರ್, ನನ್ಗೆ ಸಾಂಗ್ ನೋಡ್ತಾ ಇದ್ರೆ I think ಮತ್ತೆ ವಿಷ್ಣು ಸರ್ನ ಪರ್ದೆ ಮೇಲೆ ನೋಡುವ ಆ ನೆನಪೆಲ್ಲ ಬಂತು. So it's a beautiful song. <laughs> ಇಲ್ಲ, ನಾನು ಸಂಗೀತವಾಗಿ ಅವ್ರ ಜೊತೆ ಸದಾ ಪಕ್ಕನೇ ನಡ್ಕೊಂಡು ಹೋಗೋ ಒಂದು ಕ್ಯಾರೆಕ್ಟರು. ನನ್ನ ಹೆಸರು ಸಂಗೀತ ಅಂತ ಸಿನಿಮಾಲಿ. ಇಬ್ರದ್ದು ಒಂದು ಚಿಕ್ಕ ಏಜಲ್ಲೇ ಲವ್ ಸ್ಟೋರಿ ಅನ್ನೋದು ಒಂದು ಸ್ಟಾರ್ಟ್ ಆಗುತ್ತೆ. ಸೊ ನಾನು ರಾಕ್ ಸ್ಟಾರ್ ಅಲ್ಲ, ನಾನು ನಾರ್ಮಲ್ <laughs> ಗರ್ಲ್ ಅಷ್ಟೇ.
ಯಾ, ಸ್ಕೂಲ್ ಅಂದರೆ ಒಂದು ಲವ್ ಸ್ಟೋರಿ, ಚಿಕ್ಕವರಿಂದ ಒಂದು ಯುನೋ ಮದುವೆ ಏಜ್ ಅಲ್ಲಿವರೆಗೂ ನಡ್ಕೊಂಡು ಹೋಗುವಂಥ ಒಂದು ಸ್ಟೋರಿ. ಸೊ
ಎಲ್ರಿಗೂ ನಮಸ್ಕಾರ. ನಾ ತುಂಬ ಹೊಸಬ ಬಾಸು ಫಸ್ಟ್ ವಿಡಿಯೋ ಸಾಂಗ್ ಇದು. ಇದ್ರದ್ದು ಸ್ಪೆಷಲ್ ಏನು ಅಂತಂದರೆ, ಶ್ರೇಯಸ್ನ ಇಂಟ್ರೊಡ್ಯೂಸ್ ಮಾಡುವಂಥ ಒಂದು ಸಾಂಗ್ ಇದು ಸಿನಿಮಾದಲ್ಲೂ. ಚಿತ್ರದುರ್ಗ ಕೋಟೆ ಒಳಗಡೆ ಇದು ಸಾಂಗ್ನ ಶೂಟ್ ಮಾಡಿದ್ದು. ಚಿತ್ರದುರ್ಗ ಕೋಟೆ ಅಂತಂದ ತಕ್ಷಣ ಎಲ್ರಿಗೂ ನೆನಪು ಬರೋದು ನಾಗರಹಾವು ಫಿಲಮು, ಅದರಲ್ಲಿ ರಾಮಾಚಾರಿ ಕ್ಯಾರೆಕ್ಟ್ರು. ಅದನ್ನು ಮಾಡಿಸಿರೋರು ಮತ್ತು ಮಾಡಿರೋರು ಇಬ್ಬರು ನಮ್ಮನ್ನು ಪ್ರತಿ ನಿಮಿಷ ಪ್ರತಿ ಕ್ಷಣ ಆ ಕೋಟೆ ಒಳಗಡೆ ಅವರು ನೆನಪು ಬರ್ತಾನೆ ಇರ್ತಾರೆ. ಆ ನೆನಪನ್ನ ಬಿಟ್ಟರೆ ಕೋಟೆ ನಮಗೆ ಪೂರ್ತಿ ನೋಡಿರೋ ಅಂಥ ಫೀಲೇ ಆಗಲ್ಲ. ಆದ್ದರಿಂದ ಕೋಟೆನ ಲೊಕೇಶನ್ ನೋಡೋಕೆ ಹೋದಾಗಲೇ ಈ ಥರದ್ದೊಂದು ಇಂಟ್ರೊಡಕ್ಷನ್ ಸಾಂಗು ಇಲ್ಲೇ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು ವಿಷಯ ಅದು. ಅಂದರೆ ಒಬ್ಬ ಹೀರೋ ಇಂಟ್ರೊಡಕ್ಷನ್ ಆಗ್ತಾನಂತಂದರೆ ಅವನಿಗೆ ಒಂದು ನಮ್ಮ ನೆಲದ್ದು, ನಮ್ಮ ಮಣ್ಣಿನ ಮತ್ತು ನಮ್ಮ ಸಂಸ್ಕೃತಿ ಬಿಂಬಿಸುವಂಥ ಒಂದು ಸಾಂಗ್ ಮಾಡಬೇಕು ಅನ್ನೋದು ನನ್ನ ಪ್ರತಿ ಸಿನಿಮಾದಲ್ಲೂ ನಡೀತಾ ಇರುತ್ತೆ. ರಾಜಾವಲಿಯಲ್ಲೂ ಇರ್ಬೋದು ಇಂಟ್ರೊಡಕ್ಷನ್ ಸಾಂಗು, ಅದರಲ್ಲೂ ಹೀರೋ ಇಂಟ್ರೊಡಕ್ಷನ್ ಸಾಂಗು. ಇದರಲ್ಲೂ ಅಷ್ಟೇ ನಾಡು ನುಡಿ, ಅದ್ರ ಜೊತೆಗೆ ಚಿತ್ರದುರ್ಗದ ಇತಿಹಾಸ ಮತ್ತು ವಿಷ್ಣು ಸರ್ ಬಗ್ಗೆ ಮೂರು ಮಿಕ್ಸ್ ಮಾಡಿ ಸಾಂಗ್ ಇದೆ. ಎಲ್ಲ ವಿಷ್ಣು ಅಭಿಮಾನಿಗಳಿಗೋಸ್ಕರ ಇವತ್ತು ಒಂದು ಸ್ಪೆಷಲ್ ಶೋ ಮಾಡಬೇಕನ್ನೋದು ಕೆ ಮಂಜೂರ್ ಪ್ಲ್ಯಾನು. ಯಾಕೆ ಕೆ ಮಂಜೂರ್ ಅಂದರೆ ಅವರು ವಿಷ್ಣು ಸರ್ನ ದೊಡ್ಡ ಫ್ಯಾನು ಫಸ್ಟು. ಅವ್ರನ್ನ ಇಟ್ಕೊಂಡು ಒಂದು 6 ಸಿನಿಮಾಗಳನ್ನ ಮಾಡಿದ್ದಾರೆ. ಆದ್ದರಿಂದ ಈ ಸಾಂಗ್ನ ವಿಷ್ಣು ಸರ್ಗೆ ಡೆಡಿಕೇಟ್ ಮಾಡಬೇಕು ಅಂತ ಅವರು ಅಭಿಮಾನಿಗಳನ್ನ ಕರೆದು ಇವತ್ತು ಈ ಸಾಂಗ್ನ ತೋರಿಸಿದ್ವಿ. ಎಲ್ಲರೂ ಪ್ರೀತಿಯಿಂದ ಬಂದಿದ್ದಾರೆ, ಎಲ್ಲರೂ ನೋಡಿದ್ದಾರೆ.
ನಾನು ಪಟ್ಟ ವಿಷ್ಣುವರ್ಧನ್ ಅಭಿಮಾನಿಯಾಗಿ ಚಿತ್ರರಂಗಕ್ಕೆ ಬಂದೆ. ಚಿತ್ರರಂಗ ಅನಿವಾರ್ಯ ಬಂದಾಗ ನಾನು ವಿಷ್ಣು ಸಾರ್ಗೆ ತುಂಬ ಅಭಿಮಾನಿಯಾಗಿ ಸಿನಿಮಾ ಮಾಡೋಕೆ ನಿರ್ಮಾಪಕನಾಗ್ತೀನಿ. ನಾನು ಏನು ಮಾಡಿರಲಿಲ್ಲ, ನಿರ್ಮಾಪಕನಾದೆ. ನಿರ್ಮಾಪಕನಾದ ಮೇಲೆ ಅವ್ರು ತುಂಬ ಅವರಲ್ಲಿ ಅವ್ರ ಮನೇಲಿ ಒಂದು ಸ್ಥಾನ ಸಿಕ್ತು. ನನ್ನ ತಮ್ಮನಕ್ಕಿಂತ ಹೆಚ್ಚಿಗೆ ಎಲ್ಲ ರೀತಿಯಿಂದ ಪ್ರೋತ್ಸಾಹ ಕೊಟ್ಟರು ಅವ್ರು. ಯಾಕೆಂದರೆ ನಾನು ಪಟ್ಟ ಅಭಿಮಾನಿ ವಿಷ್ಣುವರ್ಧನ್ ತುಂಬ ಹೂನಾರ ಹಾಕೋದು, ಶೂಟಿಂಗ್ ಹೋಗೋದು, ಎಲ್ಲಿಂದೆಲ್ಲಿ ಹೋಗೋದು, ಆ ಥರ ಒಂದು ಹುಚ್ಚ ಅಭಿಮಾನಿ. ನಾನು ಕಲಾವಿದನಾಗಬೇಕು ಅಂತ ಆಸೆ ಆಯಿತು, ಆಗಲಿಲ್ಲ. ನನ್ನ ಮಗನ್ನ ಮಾಡಬೇಕು ಅಂದ್ಕೊಂಡೆ. ನನ್ನ ಮಗ ಮಾಡಿ ತುಂಬ ಜನ ಬಂದು ಬೇರೆ ಬೇರೆ ಕತೆ ಹೇಳಿದ್ರು. ನಾನು ಹೇಳಿದೆ ಫಸ್ಟ್ ಬೇರೆ ಥರ ಏನು ಮಾಡಬೇಕು ಅಂತ ಒಂದು ನಮ್ಮ ವಿಷ್ಣು ಸರ್ದು ಕಾಲೇಜ್ ಸ್ಟೂಡೆಂಟ್ ಕತೆಗಳೆಲ್ಲ ಹೇಳ್ತಾಯಿದ್ರು, ಆ ಥರ ಎಲ್ಲ ಕೇಳಿದೆ. ಅವು ಮಾಡಿದಾಗ ಒಂದಿನ ಅಂದ್ಕೊಂಡಾಗ ನಮ್ಮ ರಾಜಾವಲಿ ಡೇಟ್ರು ನಮ್ಮ ಗುರು ದೇಶಪಾಂಡೆ ಹೇಳಿದ್ರ ಕತೆ ಇಷ್ಟ ಆಯಿತು, ಸರಿ ಮಾಡೋಣ ಅಂದ್ಕೊಂಡೆ. ನಾನು ಈ ಸಿನಿಮಾನ ಚಿತ್ರದುರ್ಗದಲ್ಲಿ ಆರಂಭ ಮಾಡೋಕೆ ಅಂದ್ಕೊಂಡೆ. ಯಾಕೆಂದರೆ ಚಾಮಯ್ಯ ಮೇಷ್ಟ್ರು ಅವತ್ತು ನಮ್ಮ ಚಾಮಯ್ಯ ಮೇಷ್ಟ್ರು ರಾಮಾಚಾರಿ ಕ್ಯಾರೆಕ್ಟ್ರನ್ನ ಮನಸ್ಸಲ್ಲಿಟ್ಕೊಂಡು ಇಲ್ಲಿ ರವಿಚಂದ್ರನ ಚಾಮಯ್ಯ ಮೇಷ್ಟ್ರ ಕ್ಯಾರೆಕ್ಟರ್ ಮಾಡಿಕೊಂಡು ಆ ಪಾತ್ರನ ನಮ್ಮ ಮಗನ ಆ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಕೋಟೆಯಿಂದ ಆರಂಭ ಮಾಡಿದ್ದೀನಿ. ಇದು is very beautiful. ತಂದೆ ಮಗನ ಸೆಂಟಿಮೆಂಟು, ಒಂದು ಈ ಮಣ್ಣು ನೆಲ ಮತ್ತು ಸಾಹಿತ್ಯ ಬಗ್ಗೆ ಒಂದು ಒಳ್ಳೆ ಕತೆ, ಎಲ್ಲದರಲ್ಲೂ ಎಲ್ಲ ರೀತಿಯಲ್ಲೂ ಮಿಕ್ಸ್ ಕೊಟ್ಟಂಥ ಈ ಕತೆ is very good. ತುಂಬ ಚೆನ್ನಾಗಿ ಮಾಡಿದ್ವಿ.
ಪಡ್ಡೆಹುಲಿ ಸಿನಿಮಾದಲ್ಲಿ ಒಟ್ಟಾಗಿ 10 ಹಾಡುಗಳಿದ್ದಾವೆ ಆ್ಯಕ್ಚುಲಿ. ಅವ್ರ ಬರ್ತ್ಡೇ, ವಿಷ್ಣು ಸರ್ ಬರ್ತ್ಡೇಗೆ ಒಂದು ಹಾಡು ಮಾಡಿ ಸೇರಿಸಿ 10 ಹಾಡಾಗುತ್ತೆ. ತುಂಬ ಒಳ್ಳೊಳ್ಳೆ ಹಾಡುಗಳು. ಅದರಲ್ಲಿ ಒಂದು 5 ಹಾಡುಗಳು ವಿಶೇಷತೆ ಏನಂತ ಹೇಳಿದ್ರೆ, ನಮ್ಮ ಮಂಕುತಿಮ್ಮನ ಕಗ್ಗ ಆದ ಬಸವಣ್ಣವರ ವಚನಗಳು ಮತ್ತು ಭಾವಗೀತೆಗಳನ್ನ ಒಂದು ಒಂದು ಬ್ಯಾಂಡ್ ಶೈಲಿಯಲ್ಲಿ ಒಂದು ರ್ಯಾಪಿಂಗ್ ಸ್ಟೈಲ್ ಒಂದು ನೂತನವಾಗಿ ಅಳವಡಿಸಲಾಗಿದೆ. ಸೊ ಅದು ಸ್ಪೆಷಾಲಿಟಿ ಆಫ್ the 5 ಹಾಡುಗಳು. ಅದಲ್ಲದೆ ಕತೆ ಪೂರಕವಾಗಿ ಬರೋಂಥ ಎಲ್ಲನೂ ಕತೆ ಪೂರಕ ಹಾಡುಗಳೇ, ಬಟ್ ಇದೊಂದು 5 ತುಂಬ ಒಂದು ವಿಶೇಷತೆ ಇರೋಂಥ ಹಾಡುಗಳು ಪಡ್ಡೆ ಹುಲಿಯಲ್ಲಿ. ಸೊ ಇನ್ನೇನು ರಿಲೀಸ್ ಆಗುತ್ತೆ ನಾಡಿದ್ದು 4ನೇ ತಾರೀಕು ಸಂಜೆ ಮೊದಲನೇ ಹಾಡು ರಿಲೀಸ್ ಆಗ್ತಾ ಇದೆ, ನಾನು ತುಂಬ ಹೊಸಬ ಬಾಸು ಅಂತ. ಅದು ಒಂದು ಇಂಟ್ರಡಕ್ಷನ್ ಸಾಂಗ್ ಹೀರೋದು. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಂಬ್ತೀನಿ. ಖಂಡಿತ ಹಾಡನ್ನ ಕೇಳಿ ನಮ್ಮನ್ನು ಪ್ರೋತ್ಸಾಹಿಸಿ.